Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಹೊರವಲಯದಲ್ಲಿರುವ ಶ್ರೀ ನಾಗಾರ್ಜುನ ಕಾಲೇಜಿನಲ್ಲಿ ಫ್ರೆಷರ್ಸ್ ಡೇ ಪ್ರಾರಂಭ ಎರಡು ಸಾವಿರದ ಇಪ್ಪತ್ನಾಲ್ಕು. ಶಾಲೆಯ ದಿನಗಳನ್ನು ಮುಗಿಸಿ ಜೀವನದ ಪ್ರಮುಖ ಘಟ್ಟಕ್ಕೆ ತಲುಪಿದ್ದೀರಿ. ಒಳ್ಳೆಯ ಶಿಕ್ಷಣ ಪಡೆಯಿರಿ. ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ನೀವೇ ಯೋಚಿಸುವ ಶಕ್ತಿ ನಿಮಗೆ ಬಂದಿದೆ ಎಂದು N S R C E L I I M ಬೆಂಗಳೂರಿನ ಮೆಂತಲ್ ಗೋಪಾಲರಾವ್ ಅದ್ದಂಕಿರವರು ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ನಾಗಾರ್ಜುನ ಕಾಲೇಜಿನಲ್ಲಿ ಆಯೋಜಿಸಿದ ಪ್ರಾರಂಭ ಎರಡು ಸಾವಿರದ ಇಪ್ಪತ್ನಾಲ್ಕು ಫ್ರೆಷರ್ಸ್ ಡೇನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಇಂಜಿನಿಯರಿಂಗ್ ವಿದ್ಯಾ ವಿದ್ಯಾಭ್ಯಾಸ ಕೇವಲ ಕೊಠಡಿಗಳಿಗೆ ಸೀಮಿತವಾಗದೆ ಉತ್ತಮವಾದ ಅಧ್ಯಯನ ಮಾಡಿ ಉತ್ತಮವಾದ ಸಾಧನೆಗಳನ್ನು ಮಾಡಲು ನಿಮಗೆ ಅವಕಾಶ ಇರುತ್ತದೆ. ನಿಮಗೆ ಉಪಯೋಗವಾಗುವ ಯಾವುದೇ ತರಗತಿಗಳನ್ನು ಮಿಸ್ ಮಾಡಿಕೊಳ್ಳಬಾರದು. ಇದರಿಂದ ನಿಮ್ಮನ್ನು ಒಳ್ಳೆಯ ನಾಯಕನನ್ನಾಗಿ ಬೆಳೆಯಲು ನಿಮಗೆ ಅವಕಾಶವಿರುತ್ತದೆ ಎಂದು ತಿಳಿಸಿದರು.
ಇರ್ಬೋದು, ಅವರ ವೇ ಆಫ್ ಎಕ್ಸಿಕ್ಯೂಟಿಂಗ್ ಆಗಿರ್ಬೋದು, ಒಂಥರ ಡಿಫ್ರೆಂಟ್ ಆಗಿರಬೇಕು.
ಈ ಸಮಾರಂಭದಲ್ಲಿ ಕ್ಯಾಪ್ಟನ್ ನವೀನ್ ನಾಗಪ್ಪ, ನಾಗಾರ್ಜುನ್ ಕಾಲೇಜಿನ principal doctor B V Ravishankar, vice principal Nagesh, doctor S Jayanthi ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಎಲ್ಲರೂ ಮಾಡ್ತಾರೆ, ನಾನು ಮಾಡ್ತೀನಿ ಅನ್ನೋದ್ರಲ್ಲಿ engineering ಅನ್ನೋಕ್ಕೆ ಅರ್ಥನೇ ಬರೋಲ್ಲ. ಆ ಒಂದು ಇದು. ಆಮೇಲೆ ಅದು ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಬೇರೆಯವ್ರು ಮಾಡೋಕ್ಕೂ ಇಂಜಿನಿಯರ್ ಮಾಡೋಕ್ಕೂ ಯಾವ ರೀತಿ ಇರಬೇಕು ಅಂತಂದರೆ, ಒಂದು ಅದು ಎಕನಾಮಿಕಲ್ ಆಗಿರಬೇಕು, ಮತ್ತು ಸೇಫ್ಟಿ ಆಗಿರ್ಬೋದು, ಅವರ ವೇ ಆಫ್ ಎಕ್ಸಿಕ್ಯೂಟಿಂಗ್ ಆಗಿರ್ಬೋದು, ಒಂಥರ ಡಿಫ್ರೆಂಟ್ ಆಗಿರಬೇಕು.
ವರದಿ ವೀರ್ನಾಗ್, ಚಿಕ್ಕಬಳ್ಳಾಪುರ, ಸಮತಾ ನ್ಯೂಸ್, ಚಿಕ್ಕಬಳ್ಳಾಪುರ.
ಎಲ್ಲರೂ ಮಾಡ್ತಾರೆ, ನಾನು ಮಾಡ್ತೀನಿ ಅನ್ನೋದ್ರಲ್ಲಿ ಇಂಜಿನಿಯರಿಂಗ್ ಅನ್ನೋಕ್ಕೆ ಅರ್ಥನೇ ಬರೋಲ್ಲ. ಆ ಒಂದು ಇದು. ಆಮೇಲೆ ಅದು ಮಾಡ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಬೇರೆಯವ್ರು ಮಾಡೋಕ್ಕೂ ಇಂಜಿನಿಯರ್ ಮಾಡೋಕ್ಕೂ ಯಾವ ರೀತಿ ಇರಬೇಕು ಅಂತಂದರೆ, ಒಂದು ಅದು ಎಕನಾಮಿಕಲ್ ಆಗಿರಬೇಕು, ಮತ್ತು ಸೇಫ್ಟಿ ಆಗಿರಬೇಕು, ಆಮೇಲೆ ಸ್ಟ್ರಾಂಗ್ ಆಗಿರಬೇಕು. ಈ ಮೂರು ಫ್ಯಾಕ್ಟರ್ಸ್ ತೊಗೊಂಡು ಮಾಡೋಂಥ ಮಾಡ್ತಕ್ಕಂಥವರು ಇಂಜಿನಿಯರ್ಸ್ ಆಗ್ತಾರೆ. ಇಲ್ಲಾಂದರೆ ಬೇರೆಯವ್ರು ಏನಂದರೆ ವೇಗಾಗಿ ಮಾಡುತ್ತ ಮಾಡೋದು ಸೊಲ್ಯೂಷನ್ಸ್ ಇರುತ್ತೆ. ಆ ಸೊಲ್ಯೂಷನ್ಸನ್ನು ಇಂಜಿನಿಯರ್ ಮಾಡೋಕ್ಕೂ ಬೇರೆಯವ್ರು ಮಾಡೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಆ ಒಂದು ಇದರಲ್ಲಿ ಆಡ್ತೀವಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇಂಜಿನಿಯರ್ಸ್ ಅಂತಂದ್ರೆ ಏನು ಅಂತಂದರೆ, ಅವರು ಯಾವ ಯಾವ ಥರದಲ್ಲಿಯೂ ಯಾವ ಸಿಚುಯೇಷನ್ ಕೊಟ್ಟರು ಅದಕ್ಕೆ ಸರಿಯಾದಂಥ ಒಂದು ಪ್ಲ್ಯಾನನ್ನು ಕೊಟ್ಟು ಆ ಒಂದು ಕೆಲಸವನ್ನು ನಿಭಾಯಿಸುವಂಥ ಶಕ್ತಿಯನ್ನು ಪಡೆದಿರ್ತಕ್ಕಂಥವ್ರು ಆಗಿರಬೇಕು. ಅವರು ಇಂಜಿನಿಯರ್ಸ್ ಅಂತ ಹೇಳ್ತೀವಿ ನಾವು. ಸೊ ಈ ದಿಸೆಯಲ್ಲಿ ಅವ್ರಿಗೆ ಏನು ಅಂತಂದರೆ, ಇಂಜಿನಿಯರ್ಸ್ ಅಂದರೆ ಏನು ಅಂದರೆ, ಮಾಡು ಕಲಿ, ನೋಡಿ ಕಲಿ ಅಲ್ಲ. ಅಂತಂದರೆ ಅವ್ರು ಯಾವುದೇ ಓದಿದ್ರು ಸಹ ಅದನ್ನು ಮಾಡಿಕೊಂಡು ಓದೋವಂಥದ್ದಾಗಬೇಕು. ಆ ಮಾಡಿಕೊಂಡು ಓದೋವಂಥದ್ರಲ್ಲಿ ಕಲಿಕೆ ಆಗಬೇಕು. ಆ ಕಲಿಕೆಯನ್ನು ಮತ್ತೆ ಅದನ್ನು ಯಾವುದೇ ರೀತಿಯಲ್ಲಿ ಅಳವಡಿಸ್ಕೊಳ್ಳುವಂಥ ಒಂದು ಕಲೆಯನ್ನು ಪಡೆಯುವಂಥವರು ಇಂಜಿನಿಯರ್ಸ್ ಅಂತ ನಾವು ಹೇಳ್ತೀವಿ. ಆ ದಿಸೆಯಲ್ಲಿ Nagarjuna College of Engineering and Technology ಅಂತಂದರೆ ಹುಡುಗರಿಗೆ ಫಸ್ಟ್ ಸೆಮಿಸ್ಟ್ರಿಂದಾನೇ ಕುಶಲತೆಯ ಬಗ್ಗೆ ನಾವು ಹೆಚ್ಚಿನ ಒಂದು ಒತ್ತಡವನ್ನು ಕೊಟ್ಟು ಅವರಿಗೆ ಪ್ರ ಕಾಲೇಜಿನ ಪಾಠದ ಪ್ರವಚನಗಳ ಮಧ್ಯೆಗೂ ಅವರು ಕೈ ಕೈಯಲ್ಲಿ ಮಾಡುವಂಥ ಒಂದು ವಿಭಿನ್ನವಾದಂಥ ಮತ್ತು ಅದೇ ರೇ ಇಂಜಿನಿಯರಿಂಗ್ ಅದೇ ರೀತಿಯ ರೀತಿಯಾಗಿರ್ತಕ್ಕಂಥ ಕಲಿಕೆಯನ್ನು ಆಗಬೇಕು ಅಂತ ನಾವು ಈ ಕಾಲೇಜಿನಲ್ಲಿ ಮಕ್ಕಳಿಗೆ ಆ ಒಂದು ಕಲಿಕೆಯನ್ನು ನಾವು ಮಾಡ್ತಾಯಿದ್ದೀವಿ. ಇದು ಇಂಜಿನಿಯರಿಂಗ್ ಅಂತ ಅರ್ಥ.